ದೀಪಕ್ ಅನ್ನೋರಿಗೆ ನಾನು ಪೇಷಂಟಿಗೆ, ಜೆಂಟ್ಸ್ ಪೇಷಂಟಿಗೆ ನಾವು ಮಾಡಿದ್ವಿ. ಅದೇ ರೀತಿ ಸೇಮ್ ರೀತಿಯೇ, ಏನೂ ಸಹ ಡಿಫ್ರೆನ್ಸ್ ಇರಲ್ಲ. ಆದರೆ ಇವರಿಗೆ ಪ್ರೆಷರು ಸ್ವಲ್ಪ ಕಡಿಮೆ ಇಟ್ಟು ನಾವು ಇವ್ರಿಗೆ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ. ಯಾಕೆಂದರೆ ಲೇಡೀಸ್ಗೂ ಜೆಂಟ್ಸ್ಗೂ ಸಹ ಡಿಫ್ರೆನ್ಸ್ ಇರುತ್ತೆ. ನಾವೆಲ್ಲ ಕಡೆ ಕಫನ್ನು ಹಾಕಿದ್ದೀವಿ. ಕಫ್ ಪ್ರಿಪ್ರೇಷನ್ ಆಯಿತು. ಈಗ ನೆಕ್ಸ್ಟು ಎಲೆಕ್ಟ್ರೋಡ್ ಹಾಕ್ತೀವಿ. ಅದಕ್ಕೆ ಲೇಡೀಸ್ ಸ್ಟಾಫ್ ಇರುತ್ತೆ, ಆ ಲೇಡೀಸ್ ಸ್ಟಾಫ್ ಹಾಕಿಕೊಡ್ತೀವಿ. ಸೊ ಈಗ ನಾವು ECP machine on ಮಾಡಿದ್ವಿ. ಇವರಿಗೆ ಸುಮಾರು 55 ವರ್ಷ. ಈ 55 ವರ್ಷದಲ್ಲಿ ನಿಮಗೇನೋ ತೊಂದರೆ ಆಗ್ತಾ ಇದೆಯೇನಮ್ಮ? ನಿಮಗೇನೋ ಕುಚ್ ತಕ್ಲೀಫ್ हो रहा है क्या? नहीं नहीं, अभी अभी वो मशीन नहीं है, ठीक है. अभी उम्र कितना है आपका? 55. ಓಕೆ. ಸೊ ಈಗ ಇವರು ಆರಾಮಾಗಿ ಯಾವುದೇ ತೊಂದರೆ ಇಲ್ದಲೆ ಆರಾಮಾಗಿ ಹಿಂಗೆ ತೊಗೊಂಡು ಇದನ್ನು ECP ಟ್ರೀಟ್ಮೆಂಟಿಂದ ಇವರ ಏನು ಪ್ರಾಬ್ಲಮ್ಸ್ ಇರುತ್ತೋ, ಲೈಕ್ ಇವ್ರಿಗೆ ಮೆಟ್ಲತ್ತಿದಾಗ ಸುಸ್ತಾಗೋದು, ಸ್ವಲ್ಪ ದೂರ ಹೋದ ತಕ್ಷಣ ಸುಸ್ತಾಗೋದು, ಕೆಲಸ ಮಾಡೋಕ್ಕಾಗ್ತಿದ್ದಿರೋದು, ಇದೆಲ್ಲದನ್ನು. ಸೊ ಇದನ್ನು ನಾವು ಪ್ರಿವೆಂಟಿವ್ ಆಗಿ ನಾವು ಸಹ ತೊಗೋಬೋದು. ಈಗ ಸಪೋಸ್ ಇವ್ರನ್ನ ನಾವು global blood flow deficiency index ಇವ್ರಿಗೆ ಕಡಿಮೆ ಇದ್ದು ನಾವು ಏನಾದ್ರೂ ಆ್ಯಂಜಿಯೋಗ್ರಾಮ್ ಮಾಡೋಕ್ಕೆ ಕಳಿಸಿದ್ರೆ, ಸೊ ಆಗ ಬೇಕಾದ್ರೆ ಬ್ಲಾಕ್ಸ್ ಇರ್ಬೋದು ಅಥವಾ ಬೇರೆ ಇನ್ನೂ ಯಾವ್ದಾರ ಪ್ರಾಬ್ಲಮ್ಸ್ ಇರ್ಬೋದು. ಇಂಥವನ್ನೆಲ್ಲವೂ ಏನೂ ಸಹ ನಮಗೆ ಗೊತ್ತಾಗೋದು ಅಂದರೆ ನಮಗೆ ತಿಳ್ಕೊಂಡು ಅದು ಮತ್ತೆ ಚಿಕಿತ್ಸೆ ತೊಗೊಳ್ಳೋದು ಬೇಡ ಅಂತಂದರೆ ಈ ಥರ ಪ್ರಿವೆಂಟಿವ್ ಆಗಿ ನೀವು ಟ್ರೀಟ್ಮೆಂಟ್ ತೊಗೋಬೋದು. ಇದರಿಂದ ಯಾವುದೇ ಸಹ ಏನೇ ಸಹ ತೊಂದರೆ ಆಗಲ್ಲ. ಸೊ ಈ ECP ನಾವು ಇಂಥ ಒಂದು ಸಣ್ಣ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಇದೊಂಥರ ಸಂಜೀವಿನಿ ಇದ್ದಾಗೆ. ಇದರಿಂದ ಯಾವುದೇ ರೀತಿಯಾಗಿಯೂ ಸಹ ದೇಹಕ್ಕೆ ಆಗಲಿ ಅಥವಾ ಅವರ ಆರ್ಥಿಕ ಪರಿಸ್ಥಿತಿ ಹೇಗಿರುತ್ತೋ ಇದಕ್ಕೆಲ್ಲದಕ್ಕೂ ಸಹ ಹೊಂದಾಣಿಕೆ ಆಗೋಂಗೆ ನಮ್ಮ ECP treatment ಸಮಂಜಸವಾಗಿರುತ್ತೆ. ನಮಸ್ಕಾರ.